ಮಾನ್ಯ ಲೋಕಾಯುಕ್ತ ಪೊಲೀಸರೇ, ಸದ್ಯ ನಿಮಗೆ ನೀವು ಘನತೆ ಗೌರವ ಏನಾದರೂ ಉಳಿಸ್ಕೊಳ್ಬೇಕು, ನಮಗೆ ರೆಸ್ಪೆಕ್ಟ್ ಇದೆ, ನಮಗೆ ಘನತೆ ಗೌರವ ಎಲ್ಲವೂ ಇದೆ ಅಂತ ಅಂದ್ರೆ, ಈಗ ಏನು ಬಿಡಿಎ ಅಬಕಾರಿ ಡಿಪಾರ್ಟ್ಮೆಂಟ್ ಮೇಲೆ ಎರಡು ವರ್ಷದಿಂದ ರೇಡ್ ಮಾಡಿಲ್ಲ ಅಲ್ವಾ? ಸೊ ಮಾಡಿ, ನಾಳೆ ಬೆಳಿಗ್ಗೆ ಲೋಕಾಯುಕ್ತ ಸಂಸ್ಥೆಯ ಗೌರವವನ್ನ ಉಳಿಸಿ, ಜನರ ದೃಷ್ಟಿಯಲ್ಲಿ ಗೌರವ ಉಳಿಸ್ಕೊಳ್ಳಿ. ಬಿಡಿಎ ಅಧಿಕಾರಿಗಳು ಮತ್ತು ಅಬಕಾರಿ ಅಧಿಕಾರಿಗಳು ಲಂಚ ಕೊಟ್ಟಿದ್ರು ಪರವಾಗಿಲ್ಲ, ನೀವು ರೇಡನ್ನ ಮಾಡಿ ಪ್ರಜಾಪ್ರಭುತ್ವವನ್ನ ಉಳಿಸಿ. ನಾವು ಕಾಯ್ತೀವಿ, ಕರ್ನಾಟಕ ಕಾಯ್ತಿದೆ, ಇಡೀ ಕರ್ನಾಟಕ ಕಾಯ್ತಾ ಇದೆ, ನಾವು ಕೂಡ ಕಾಯ್ತಾ ಇದ್ದೀವಿ. ಸೊ ನೀವು ಏನಾದ್ರೂ ಅವರು ಇದರಲ್ಲ, ಯಾರು ಅಬಕಾರಿ ಜಂಟಿ commissioner T Nagarajappa, deputy commissioner Rangappa, ಹಾಗೆ ಡೆಪ್ಯೂಟಿ ಕಮಿಷನರ್ ಜಯರಾಮೇಗೌಡ, ಇವರು ಸೇರಿದಂತೆ ಒಂದಷ್ಟು ಜನ ಇದಾರಲ್ಲ, ಇವ್ರನ್ನೆಲ್ಲ ಏನ್ ಕಾನೂನು ಕ್ರಮ ತಗೊಂತಿರೋ ತಗೊಳ್ಳಿ. ನಾವು ಇದು ಇವ್ರ ಹೆಸರು ಹೇಳಿದೀವಿ. ಒಂದ್ ವೇಳೆ ನೀವು ಮಾಡ್ಲಿಲ್ಲ ಅಂದ್ರೆ ಲೋಕಾಯುಕ್ತ ಸಂಸ್ಥೆಗೆ ಏನ್ ಹೇಳ್ತಾರೆ ಹೇಳಿ, ಶ್ರೀರಾಮ ಏನು ಶ್ರೀಮದ್ ರಮಣ ಗೋವಿಂದ ಗೋವಿಂದ ಅಷ್ಟೇ ಹೇಳೋದು, ಇನ್ನೇನಿಲ್ಲ.